ಪವರ್ ಪಟನ್ನೇ ಬರ್ಸ್ಕೊಟ್ಟು ಅದ್ರ ವ್ಯಾಲ್ಯೂಯೇಷನ್ ಒಂದು ಕಟ್ಟಿ ಉಳಿದ ಎಪ್ಪತ್ತೆಂಟು ಸೈಟ್ಗಳನ್ನು ಸಹ ಬೇರೆ ಹೆಸರಿಗೆ ವ್ಯಾಪಾರ ಮಾಡಲಿಕ್ಕೆ ಅದ್ರ ಜೊತೆ ಸಬ್ ರಿಜಿಸ್ಟರು ಸೇರ್ಕೊಂಡು ಮಾಡ್ತಾ ಇದ್ದಾರೆ ಉದ್ದೇಶಪೂರ್ವಕವಾಗಿ.
ಓಕೆ.
ಇವನಿಗೆ ಅನಾರೋಗ್ಯ ಇರೋ ಕಾರಣಕ್ಕೆ ಉದ್ದೇಶಪೂರ್ವಕವಾಗಿ ತಮ್ಮ ಇವನಿಗೆ ಮೋಸ ಮಾಡೋ ಉದ್ದೇಶದಿಂದ ಅದನ್ನ ಸೇಲ್ ಮಾಡಕ್ ಕೊಟ್ಟಿದ್ದಾರೆ. ಅದನ್ನು ನ್ಯಾಯಾಲಯದಲ್ಲಿ ದಾವಾ ಹೂಡಿ ಇಂಜೆಕ್ಷನ್ ಕೊಟ್ಟಿದ್ದಾರೆ, ಯಾರು ಮಾಡಬಾರ್ದು, ವ್ಯಾಪಾರ ಮಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನ್ಯಾಯಾಲಯದಲ್ಲಿ
ಮತ್ತು ಸಬ್ ರಿಜಿಸ್ಟರ್ ಅದು ಇಂತಿಷ್ಟು ಅಂತ ಕಟ್ಟಬೇಕು ಅವರು.
ಆ ಹಣನ ದುರುಪಯೋಗ ಮಾಡ್ಕೊಂಡಿದ್ದಾರೆ.
ಅವರು ಒಂದು ಸೈಟ್ ಅಂದರೆ ಎಂಬತ್ತೆರಡು ಸಾವಿರ ಚಿಲ್ಲರೆ ಕಟ್ಟಿದ್ದಾರೆ. ಆ್ಯಕ್ಚುಲಿ ಕಟ್ಟಬೇಕಾಗಿದ್ದು ಎಂಬತ್ತೈದು ಲಕ್ಷ ಏನೋ ಕಟ್ಟಬೇಕು.
ಅದರ ಸಬ್ ರಿಜಿಸ್ಟರ್ ಇನ್ವಾಲ್ವ್ ಆಗಿದ್ದಾರೆ. ನಾವು ಹೇಳ್ಬೇಕು, ಅದನ್ನ ಹೇಳ್ಬೇಕು ನೀನು ಬಾಯಿ
ಇನ್ವಾಲ್ವ್ ಆಗಿದ್ದಾರೆ, ಸಬ್ ರಿಜಿಸ್ಟರ್ ಇನ್ವಾಲ್ವ್ ಆಗಿದ್ದಾರೆ ಅದರಲ್ಲಿ.
ನಾವು ಹೇಳೋದಲ್ಲ.
ಜಂಬುಗಾರು ಸರ್ವೆ ನಂಬರ್ ಅರವತ್ತ್ಮೂರಲ್ಲಿ ಸುಮಾರು ನಾಲ್ಕು ಎಕರೆ ವಸತಿ ಉದ್ದೇಶಕ್ಕಾಗಿ ಡೆವಲಪ್ಮೆಂಟ್ ಮಾಡಿರೋದು ನಾನು. ಅದರಲ್ಲಿ ಎಪ್ಪತ್ತ ಎಂಟು ಸೈಟನ್ನು ಇವರು ಮೋಸ ಮಾಡಿರ್ತಾರೆ. ಅಂದರೆ ಲೋಹಿತ, ರವಿ, ಶಶಿ, ಗೋವಿಂದ ಮಂಜಲಿ, ಎಮ್ ಎನ್ ಪ್ರಕಾಶ್, ರಾಜೇಂದ್ರ, ಪ್ರದೀಪ್ ಕುಮಾರ್, ಹೇಮಂತ್ ಕುಮಾರ್ ಅನ್ನೋರು ಇವ್ರು ನನ್ನ ಸ್ನೇಹಿತರಾಗಿರ್ತಾರೆ.
ಅನಾರೋ ಅನಾರೋಗ್ಯದಿಂದ
ಅನಾ ಅನಾರೋಗ್ಯ ಇದ್ದಾಗ ನಾನು ಹಿಂಗೆಲ್ಲ ಆಗಿರುತ್ತೆ ಇವರು.
ಈಗ ನ್ಯಾಯಾಲಯದ ಮೇಲೆ ದಾವಾ
ಇವಾಗ ನ್ಯಾಯಾಲಯದಲ್ಲಿ ದಾವಾ ಹಾಕಿದಾಗ ಸ್ಟೇ ಆರ್ಡರ್ ಸಿಕ್ಕಿದೆ ನನಗೆ, ಇಂಜೆಕ್ಷನ್.
ಇಂಜೆಕ್ಷನ್ ಕೊಟ್ಟು ನಿರ್ಬಂಧ ನಿರ್ಬಂಧ ಬೇಕು. ಪರಪಟಾನೆ ಸೃಷ್ಟಿಸಿ ಅದ ನಂತರ ಒಂದು ಸೈಟಿಗೆ ಪರಪಟಾನೆ ಅಂತ ತಗೊಂಡು ಇಡೀ ಎಂಟೈರ್ ಸೈಟ್ನು ಅವರು ಬೇರೆ ಸೇಲ್ ಮಾಡ್ತಾರೆ. ಇವ್ರಿಗೆ ಗೊತ್ತಿಲ್ಲ, ಇವರು ಅನಾರೋಗ್ಯದಲ್ಲಿ ಹಾಸ್ಪಿಟಲೈಸ್ಡ್ ಇದ್ದಾಗ ಇವರು ಚೆಕ್ಕು ಮತ್ತೆ ಬೈಕು ಚೆಕ್ಕು, ಇವ್ರದ್ದು ಬುಲೆಟ್ ಇತ್ತು ಬುಲೆಟ್ಟು, ಆನಂತರ ಚೆಕ್ಕು ಸಹ ಐದ ಒಂದು ಬುಕ್ ಚೆಕ್ ಬುಕ್ನೇ ಮೋಸ ಮಾಡಿ ತಗೊಂಡೋಗಿ ಬೇರೆ ಬೇರೆ ನ್ಯಾಯಾಲಯದಲ್ಲಿ ಅವನ ಮೇಲೆ ಚೆಕ್ ಕೇಸಸ್ ಅಂತ ಹಾಕಿರ್ತಾರೆ. ಆಮೇಲೆ ಎಲ್ಲ ಸೈಟ್ಗಳನ್ನು ಆಲ್ರೆಡಿ ಸುಮಾರು ಸೇಲ್ ಮಾಡಿಬಿಟ್ಟಿದ್ದಾರೆ. ಅದ್ರ ವಿರುದ್ಧವಾಗಿ ದಾವಾ ಹಾಕಿದ್ದೀವಿ. ದಾವಾ ಈಗ ಮಾರಾಟ ಮಾಡಬಾರ್ದು, ಅದ್ರ ಮೇಲೆ ಲೋನ್ ಮಾಡಬಾರ್ದು ಅಂತ ಹೇಳಿ ದಾವಾ ಆದೇಶ ಆಗಿದೆ. ಮೊನ್ನೆ ಹತ್ತೊಂಬತ್ತು ಡಿಸೆಂಬರಲ್ಲಿ ಆದೇಶ ಆಗಿದೆ. ಆದೇಶ ಸರ್ವೆ ನಂಬರ್ ಪ್ರತಿವಾದಿ ಯಾರು ಸಹ ದಾವಾ ಅನುಸೂಚಿ ಸಂಖ್ಯೆ ಒಂದರಿಂದ ಎಪ್ಪತ್ತೆಂಟರ ಸ್ವತ್ತುಗಳನ್ನು ಈ ದಾವದ ಅಂತಿಮ ಈ ದಾವ ಅಂತಿಮವಾಗುವವರೆಗೆ, ವಿಲಯವಾಗುವವರೆಗೆ ಪರಭಾರೆ, ಮಾರಾಟ, ಭೋಗ್ಯ, ಅಡಮಾನ ಮತ್ತು ಯಾವುದೇ ರೀತಿಯ ಸಾಲವನ್ನು ಈ ದಾವಾ ಸ್ವತ್ತುಗಳ ಮೇಲೆ ಮಾಡದಂತೆ ಪ್ರತಿವಾದಿಯರಿಗೆ ತಾತ್ಕಾಲಿಕ ನಿರ್ಬಂಧಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಇಂಜೆಕ್ಷನ್ ಕೊಟ್ಟಿದ್ದಾರೆ. ಇನ್ನು ಯಾವುದೇ ಕಾರಣಕ್ಕೆ ಬೇರೆಯವರಿಗೆ ಮಾರಂಗಿಲ್ಲ ಪ್ರಾಪರ್ಟಿನ, ಅಥವಾ ಅದರ ಮೇಲೆ ಲೋನ್ ಮಾಡಂಗಿಲ್ಲ ಅಂತೇಳಿ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಮಾನ್ಯ ಪ್ರಧಾನ ವ್ಯವಹಾರ ನ್ಯಾಯಾಧೀಶರ ನ್ಯಾಯಾಲಯ, Chandini G U B A L L B, ಹೆಚ್ಚುವರಿ ವ್ಯವಹಾರ ನ್ಯಾಯಾಧೀಶರ ನ್ಯಾಯಾಲಯ, ಸಾಗರ, ಇವರು ಆದೇಶ ಮಾಡಿದ್ದಾರೆ. ಅದರಲ್ಲಿ ಅಸಲು ದಾವಾ ಸಂಖ್ಯೆ ಮೂವತ್ತೆರಡು ಬಾರ್ ಇಪ್ಪತ್ನಾಲ್ಕು.